ಇಂದು ಮೇ ಹದಿನೈದು. ಟುಡೇ is ours ಈ ಪುಸ್ತಕದ ಇಂಗ್ಲೀಷ್ ಬರಹ. ಅದಕ್ಕೂ ಮೊದಲು ನಿನ್ನೆ ನನಗೆ ಟೈಟಲ್ ಹಾಕುವುದು ಸಾಧ್ಯವಾಗಲಿಲ್ಲ. ಯಾಕಂದರೆ ಆ ಯೂಟ್ಯೂಬ್ ಆ್ಯಪು ಸ್ವೀಕರಿಸಲಿಲ್ಲ, ನಾನು ಹಾಕಿದ್ದೇ ಸ್ವೀಕರಿಸಲಿಲ್ಲ, ತುಂಬಿಟ್ಟಿತ್ತು ಅಂತ ಕಾಣಿಸುತ್ತೆ. ಇವತ್ತು ಅದಕ್ಕೇನೋ ಒಂದಿಷ್ಟು ಅದನ್ನು ಖಾಲಿ ಮಾಡಿದ್ದೇನೆ, ಆಗಬಹುದು, ನಾನು ದಯವಿಟ್ಟು ಕ್ಷಮಿಸಿ. ಇವತ್ತಿನ ದಿವಸ ಮೇ ಹದಿನೈದರಂದು ಅದರ ಟೈಟಲ್ ಏನಿದೆ, ಶಿರೋನಾಮೆ ಏನಿದೆ ಅಂದರೆ enjoying trouble. Enjoying trouble. The last time I was in Lucknow, I passed a friend on the street who is noted for putting himself to a considerable personal inconvenience whenever the common good is at stake. How are you? I asked. Fine, he said. I am having a lot of trouble. <laughs> For days afterwards, I found myself reflecting on the depth of meaning in those words. The more I thought of it, the more I became conscious of this fact. People who are the happiest are those who, when doing something for the love of God or their fellow men, plunge into trouble rather than shrink from it. Those who cheerfully take up their daily cross with this high motive rarely have a dull moment in their lives. On the other hand, those who are out first and last, and always for their own personal comfort and inconvenience, are frequently gloomy and bored with life. ಕೆಳಗೆ ಒಂದು ಅಂಡ್ರ ಬರಹ ಇದೆ, Let not malignities dwell with us. Atharva Veda book thirteen. ಓಹೋ, ಎಂಜಾಯಿಂಗ್ the trouble, <laughs> ತೊಂದರೆಯಿಂದಲೂ ಸಂತೋಷ ಪಡು.
ತೊಂದರೆಯಿಂದಲೂ ಸಂತೋಷ ಪಡು. ಈ ಮಾರುಸ್ ಮಹನೀಯರು ಒಮ್ಮೆ ಲಕ್ನೋಗೆ ಹೋಗಿರ್ತಾರೆ. ಅವರು ಅಲಹಾಬಾದ್ ನಿವಾಸಿ ಇದ್ದರು ಅಂತ ಕಾಣುತ್ತೆ. ಲಕ್ನೋಗೆ ಹೋದಾಗ ಅವರ ಸ್ನೇಹಿತರೊಬ್ಬರು ರಸ್ತೆಯಲ್ಲಿ ಭೇಟಿ ಆಗ್ತಾರೆ. ಆ ಸ್ನೇಹಿತಗೆ ಹೆಂಗೆ ಕೇಳ್ತಾರೆ, ಏನಪ್ಪ ಹೇಗಿದ್ದೀಯಾ ನೀನು ಅಂತ. ಆದ ಆ ಸ್ನೇಹಿತ ತಾನು ವೈಯಕ್ತಿಕವಾಗಿ ಸಾಕಷ್ಟು ಅನಾನುಕೂಲತೆಗಳನ್ನು ಅನುಭವಿಸ್ತಾ ಇದ್ದರೂ ಆ ಕೆಲವೊಂದು ಸಾಮಾಜಿಕ ಕೆಲಸ ಕಾರ್ಯಗಳೇ ಅನುಭವಿಸ್ತಾ ಇರ್ತಾನಾತ. ತನ್ನ ಹೊಣೆಗಾರಿಕೆಯನ್ನು ತೊಂದರೆಗಳು ಬಂದರೂ ನಿಭಾಯಿಸ್ತಾ ಇರ್ತಾನ ಅಂಥ ಆತ. How are you, ನೀ ಹೇಗಿದ್ದೀಯಾ ಅಂತ ಕೇಳ್ತಾರಂತೆ. ಓ ಆರಾಮಿದ್ದೇನೆ ಅಂತ ಹೇಳ್ತಾನೆ. ಅಷ್ಟಕ್ಕೆ ನಿಲ್ಲಂಗಿಲ್ಲ, ನೋಡೋ ಬರೀ ಆರಾಮಿಲ್ಲ ನಾನು, ನನಗೆ ಸಾಕಷ್ಟು ತೊಂದರೆಗಳಿವೆ ಅಂತ ಹೇಳ್ತಾನಂತ. ಅಂದ್ರೆ ಆ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳನ್ನು ಎದುರಿಸುತ್ತಾ ಅವುಗಳನ್ನು ನಿರ್ವಹಿಸುತ್ತಿರುತ್ತಾನೆ ಅಂತ ಅರ್ಥ ಅದು. ಇದೇ ಅವನ ಜೋಡಿ ಮಾಡಿದ ಸಂಭಾಷಣೆಯನ್ನು ಕುರಿತು ದಿನ ಎಷ್ಟೋ ದಿನ ಚಿಂತನೆಯನ್ನು ಮಾಡ್ತಾರೆ, ಅದರ ಆಳವನ್ನು ಅರಿಯಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವ ಏನು ಮಾತನಾಡಿನಲ್ಲ ಆ ಶಬ್ದಗಳನ್ನು ಕುರಿತು ಆಳವಾಗಿ ವಿಚಾರ ಮಾಡಲಿಕ್ಕೆ ಮಾಡ್ತಾರೆ, ಚಿಂತನೆಯನ್ನು ಮಾಡ್ತಾರೆ. ಆವಾಗ ಹೆಚ್ಚು ಹೆಚ್ಚು ಆಲೋಚಿಸಿದಾಗ ಒಂದು ಜಾಗ್ರತೆ ಉಂಟಾಗ್ತದೆ, ಒಂದು ನಿ ಯಾವುದು ನಿಜ ಎಂಬುವಂಥ ಜಾಗ್ರತೆ ಉಂಟಾಗ್ತದೆ. ಒಂದು ದೇವರ ಪ್ರೀತಿಯಿಂದ, ದೇವರ ಸಲುವಾಗಿ ನಾವೇನಾದರೂ ಒಂದು ಕಾರ್ಯವನ್ನು ಮಾಡಿದಾಗ, ಅಥವಾ ನಮ್ಮ ನೆರೆಹವರ ಸಲುವಾಗಿ ನಾವು ಏನೆಂದು ಕಾರ್ಯವನ್ನು ಮಾಡಿದಾಗ, ಆದಾಗ ನಮಗೆ ತೊಂದರೆಗಳು ಬರುವುದು ಸ್ವಾಭಾವಿಕ, ಬಂದೇ ಬರ್ತಾವ, ಎದುರಿಸಲಿಕ್ಕೆ ಬೇಕು. ಆದರೆ ನಾವು ಕುಗ್ಗಿ ಹೋಗುವುದಿಲ್ಲ, ನಾವು ಕುಗ್ಗಿ ಹೋಗುವುದಿಲ್ಲ. ಅದು ಕೆಲವರು ಎಷ್ಟೊಂದು ಸಂತೋಷದಿಂದ ಹರ್ಷದಿಂದ ಅವರು ದಿವನಲು ದಿನಾಲು ಎಷ್ಟೋ ಒಂದು ದುಃಖ ದುಮ್ಮಾನಗಳನ್ನು ಎದುರಿಸಿ ಆ ಉನ್ನತವಾದ ಆದರ್ಶವನ್ನು, ಯಾವುದನ್ನು ಸಮಾಜಮುಖಿಯಾದ ಕೆಲಸ ಕಾರ್ಯಗಳನ್ನು, ಕೆಲಸ ಕಾರ್ಯಗಳಲ್ಲಿ ಪ್ರೀತಿಯಿಂದ, ದೇವರ ಸಲುವಾಗಿ ಪ್ರೀತಿಯಿಂದ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಒಂದು ಉದಾತ್ತ ಆಚರಣೆಯನ್ನು ಅವರು ಅವರು ಅನುಸರಿಸುತ್ತಾ ಇರ್ತಾರೆ. ಅವರಿಗೆ ಎಂದಿಗೂ ಚಿ ಅವರು ಉತ್ಸಾಹ ಭರಿತರೇ ಆಗಿರ್ತಾರಂತೆ. ಅವ್ರಿಗೆ ಯಾವಾಗೂ ಜೀವನ ಒಂದು ನೀರಸ ಅನಿಸಿರುವುದೇ ಇಲ್ಲ. ಅವರ ಜೀವನ ಎಂದೂ ನೀರಸ ಅನಿಸಿರುವುದೇ ಇಲ್ಲ. ಆದರೆ ಇದರ ಬದಲಾಗಿ ನನಗ ಎಲ್ಲ ಬೇಕು, ನಾನು ವೈಯಕ್ತಿಕವಾದ ನನ್ನ ಸ್ವಂತ ವೈಯಕ್ತಿಕ ಸುಖ ಸಂತೋಷಗಳೇ ನನಗೇ ಬೇಕು, ಅನುಕೂಲತೆಗಳು ನನಗೇ ಬೇಕು ಅಂತೇನು ಬಯಸ್ತಾ ಬಯಸ್ತಾ ದುಡಿತಾರಲ್ಲ, ಅವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿರ್ ನಿರ್ವೀರ್ ನಿರ್ವಣ್ಯರಾಗ್ತಾರೆ. ಅಷ್ಟಲ್ಲದೆ ಅವ್ರ ಜೀವನ ಅವ್ರಿಗೆ ಬೇಸರ ಆಗ್ತದೆ ಅಂತ ಮಾರುಸ್ತವ್ರು ಬರೀತಾರೆ. ಇದೊಂದು ಚಿಂತನೆಯನ್ನು ಮಾಡಿ ಬರೆದಂಥ ಪದ್ಯಗಳು, ಸಾಲುಗಳು ಅಂತ. ಅದಕ್ಕೆ ನಾವು ನೆರೆಹೊರೆಯವರೊಡನೆ, ಕುಟುಂಬದವರೊಡನೆ ಒಂದು ಉತ್ಸಾಹದಿಂದ ಕೆಲಸ ಕಾರ್ಯಗಳಲ್ಲಿ ನಮಗೆ ತೊಂದರೆಯಾದರೂ ಚಿಂತೆ ಇಲ್ಲ, ತೊಂದರೆಗಳನ್ನು ಎದುರಿಸಿದರೂ ಚಿಂತೆ ಇಲ್ಲ, ನಾವು ಮಾಡಲೇಬೇಕು. ಇದು ಇದು ಅತ್ಯಂತ ಅವಶ್ಯ. ಏ ನಮ್ಗೆ ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡಲೇ ಬಿಡಲಾರದು. ಆ ತೊಂದರೆಯನ್ನು ಒಂದು ಸಂತೋಷ ಅಂತ ಬಗೆದು ತಿಳ್ಕೊಂಡು ನಾವು ಆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂತಹ ಅಪೂರ್ವ ಸಂದೇಶವನ್ನು ಇಲ್ಲಿ ಜೆ ಮಾರುಸ್ ಅವರು ನೀಡ್ತಾರೆ. ಇನ್ನು ಕ ಇನ್ನು ಅಂಡ್ರ ಬರಹ ಅಥರ್ವ ವೇದದಲ್ಲಿ ಬುಕ್ ಥರ್ಟೀನ್ದಲ್ಲಿದೆ ಅಂತ. ಅಥರ್ವ ವೇದ ಏನು ಹೇಳ್ತಂದ್ರೆ ಹಗೆತನ, ಅದರಲ್ಲಿಯೂ ಒಂದು ತೀವ್ರವಾದ ಹಗೆತನ ನಮ್ಮಲ್ಲಿ ಎಂದೂ ಇರಕೂಡದು, ನಮ್ಮಲ್ಲಿ ಎಂದೂ ನೆಲೆಸಕೂಡದು. ಹಗೆತನ, ವೈರತನ ನಮ್ಮಲ್ಲಿ ಎಂದೂ ನೆಲೆಸಕೂಡದು ಅಂಥೇಳಿ ಅಥರ್ವಣ ವೇದ ಸಾರಿ ಸಾರಿ ಹೇಳುತ್ತದೆ ಎಂಬುದನ್ನು ಕೆಳಗೆ ಅಂಡರ್ ನೋಟ್ ಬರ್ದಾರ. Enjoying the trouble, ಅದಕ್ಕೆ ನೀವು ತೊಂದರೆಗಳನ್ನು ಸಂತೋಷದಿಂದ ಎದುರಿಸ್ರಿ. ಯಾವಾಗ ನೀವು ನಿಮ್ಮ ಕುಟುಂಬದವರೊಡನೆ ಕೆಲಸ ಮಾಡ್ಬೇಕಾರೆ, ನೆರೆಹೊರೊಡನೆ ಕೆಲಸ ಮಾಡ್ಬೇಕಾರೆ, ಸಮಾಜದ ಕೆಲಸ ಮಾಡ್ಬೇಕಾರೆ, ದೇಶದ ಸಲುವಾಗಿ ಕೆಲಸ ಮಾಡ್ಬೇಕಾರೆ, ಈ ವಿಶ್ವದ ಶಾಂತಿಗಾಗಿ ಪ್ರಾರ್ಥನೆಗಳನ್ನು ಅವಾಗ ಮಾಡ್ಬೇಕಾದ್ರೆ ತೊಂದರೆಗಳು ಬಂದು ಎದುರಿಸ್ರಿ, ಎದುರಿಸಿ ಅವುಗಳನ್ನು ಸಂತೋಷ ಪಡ್ರಿ ಅನ್ನುವಂಥ ಒಂದು ಅಪರೂಪವಾದ ಬೋಧನೆ ಇಲ್ಲಿದೆ ಎಂದು ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.